Hi guys, welcome back to prasannadhanush YouTube channel. Guys, Bigg Boss ಅವರು ಮನೆ ಮಂದಿಗೆಲ್ಲ ಕಿರೀಟ ಧರಿಸ್ತಾ ಇದ್ದಾರೆ. ಏನೇನು ಕಿರೀಟ ಧರಿಸ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಏನೇನು ಕಿರೀಟ ಯಾರ್ಯಾರು ಧರಿಸಿದ್ರೆ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಮೊದಲನೇದಾಗಿ ಮಂಜು ಭಾಷಿಣಿ ಅವರು ಅಶ್ವಿನಿ ಅವರಿಗೆ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ.
ಎಸ್,
ನಾವು ಅನ್ನೋದು ಬಾಯಲ್ಲಿರುತ್ತೆ, ನಾನು ಅನ್ನೋದು ಮನ್ಸಲ್ಲಿರುತ್ತೆ. ಒಳ್ಳೆ ಸ್ಟೇಟ್ಮೆಂಟ್ ಗುರು ಅಶ್ವಿನಿ ಅವ್ರ ಬಗ್ಗೆ ಹೇಳಿರೋದು.
ಹೌದು,
ಸೊ ಏನಪ್ಪಾ ಸ್ಟೇಟ್ಮೆಂಟ್, ಆಕ್ಚುಲಿ ಇಲ್ಲಿ ಒಂದು ಕ್ರೌನ್ ನ ಕೊಡ್ತಾರೆ ಬಿಗ್ ಬಾಸ್ ಅವರು, ಪ್ರೋಮೋದಲ್ಲಿ ಇರೋದು ಇಷ್ಟೇ.
ಎಸ್, ಡೌರಾಣಿ ಅಂತ ಇರುತ್ತೆ, ಬೇಜವಾಬ್ದಾರಿತನ ಅಂತ ಇರುತ್ತೆ.
ಕ್ರೌನ್ ಮೇಲೆ ಆದೇ ಅವ್ರದಂತ ಒಂದು ಬೇಜವಾಬ್ದಾರಿತನ
ಸೊ ಒಂದು ರೀಸನ್ ಕೊಟ್ಬಿಟ್ಟು ಆ ಒಂದು ಪರ್ಸನ್ಗೆ ಹೋಗ್ಬಿಟ್ಟು ಕಿರೀಟ ಧರಿಸ್ಬೇಕು ಅಂತ ಇಲ್ಲಿ ಸುದೀಪ್ ಸರ್ ಹೇಳ್ತಾರೆ. ಫಸ್ಟ್ ಆಕ್ಚುಲಿ ಧನುಷ್ ಅವರು ಈ ಕಡೆ ಕಾಕ್ರೋಚ್ ಸುಧೀರ್ ಅವ್ರಿಗೆ ಬೇಜವಾಬ್ದಾರಿತನ ಅಂತ ಹೇಳ್ಬಿಟ್ಟು ಒಂದು ಕಿರೀಟ ಧರಿಸ್ತಾರೆ.
ಸುಧೀರ್ ಅವ್ರಿಗೆ.
ಬಟ್ ರೀಸನ್ ಹೇಳ್ತಾ ಇಲ್ಲ ಇಲ್ಲಿ.
ಎಸ್, ಸೊ ಇನ್ನೊಂದು ಕಟ್ ನೋಡಿದ್ರೆ, ಸೊ ಎಲ್ಲರೂ ಆದಷ್ಟು ಲೈಕ್ ಅಶ್ವಿನಿ ಮ್ಯಾಮ್ ಅವ್ರಿಗೇನೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಕಿರೀಟ ಹಾಕ್ತಾ ಇರೋದು, ಅಂದ್ರೆ ನೀವು ಡೌರಾಣಿ ಅಂತ.
ಡೌರಾಣಿ.
ಸೊ ಇಲ್ಲಿ ಅಶ್ವಿನಿ ಅವ್ರು ಏನ್ ಮಾಡ್ತಾ ಇದಾರೆ, ಕಾವ್ಯ ಅವ್ರಿಗೆ ತಗೊಂಡೋಗಿ ಕ್ರೌನ್ನ ಹಾಕ್ತಾ ಇದಾರೆ, ನೀವು ಡೌರಾಣಿ ಅಂತ.
ಎಸ್,
ಯಾಕೆ ಅಂತಂದ್ರೆ ಇವರು ಬಾತ್ರೂಮ್ಗೆ ಕ್ಲೀನ್ ಮಾಡಬೇಕು ಅಂತ ಬಂದಾಗ ತುಂಬಾ ಹತ್ಕೊಂಡು ತುಂಬಾ ಡೌ ಮಾಡಿದ್ರು ಅಂತ ಹೇಳ್ತಾ ಇದಾರೆ.
ಹೌದು.
ಬಟ್ ಈಗ ಎಲ್ಲರೂ ಮನೆ ಮಂದಿ ಅವರೆಲ್ಲ ಸೇರ್ಕೊಂಡು ತಿರುಗು ಬಾಣ ಬಿಟ್ಟಿದ್ದಾರೆ, ಎಸ್ಪೆಷಲಿ ಗಿಲ್ಲಿ ಅವರು, ಸೊ ಮಂಜು ಭಾಷಿಣಿ ಅವರು.
ಸ್ಪಂದನ ಸೋಮಣ್ಣ ಅವರು, ಅಶ್ವಿನಿ SN ಅವರು, ಮಂಜು ಭಾಷಿಣಿ ಅವರು, ಸೊ ಇನ್ಕ್ಲೂಡಿಂಗ್ ಕಾವ್ಯ ಅವರು ಎಲ್ಲರೂ ಸೇರ್ಕೊಂಡು ಮೋಸ್ಟ್ ಆಫ್ ದೆಮ್ ಆಲ್ ಎಲ್ಲರೂ ಹೋಗ್ಬಿಟ್ಟು ಡೌರಾಣಿ ಅಂತಾನೆ ಕೊಟ್ಟಿದ್ದಾರೆ. ಯಾರಿಗೆ? ಅಶ್ವಿನಿ ಗೌಡ ಅವ್ರಿಗೆ.
ಅಂದ್ರೆ ಎಸ್, ಸೊ ಗಿಲ್ಲಿ ನಟ ಅವ್ರು ಏನಂತ ಹೇಳ್ತಾ ಇದಾರೆ ಅಂತಂದ್ರೆ, ಬೇಡದೇ ಇರೋ ವಿಚಾರದಲ್ಲಿ ಇವ್ರು ಬಂದು ಮೂಗ್ ತೋರಿಸ್ತಾರೆ ಅಂತ ಹೇಳ್ತಾ ಇದಾರೆ. ಇನ್ನೊಂದು ಕಡೆ ಲೈಕ್ ಮಂಜು ಭಾಷಿಣಿ ಅವ್ರು ಹೇಳಿದ್ದೇನೆ ಅಂತಂದ್ರೆ, ನಾವು ಅನ್ನೋದು ಬಾಯಲ್ಲಿರುತ್ತೆ, ನಾನು ಅನ್ನೋದು ಮನ್ಸಲ್ಲಿರುತ್ತೆ. ಅಂದ್ರೆ ಕೆಲವೊಂದ್ಸತಿ ಅದು ಸರಿ ಅಂತಾನೂ ಅನ್ಸುತ್ತೆ ಸ್ಟೇಟ್ಮೆಂಟು.
ಹೌದು.
ಸೊ ಸ್ಪಂದನ ಅವರು ಅಷ್ಟೇ ಅದನ್ನೇ ಹೇಳ್ತಾರೆ. ಸೊ ತುಂಬಾ ಬೇರೆಯವ್ರ ಮಾತುಗಳನ್ನ ತುಂಬಾ ಡೌ ಮಾಡೋದು, ಅಂದ್ರೆ ಬಂದು ಬೇರೆಯವ್ರಿಗೆ ಸಮಜಾಯಿಷಿ ಕೊಡೋ ಥರ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಸೊ ಒಟ್ಟಿನಲ್ಲಿ ಈಗ ಅಶ್ವಿನಿ ಅವರು ನೀಟಾಗಿ ಟಾರ್ಗೆಟ್ ಆಗ್ತಾ ಇದಾರೆ.
ಮೇ ಬಿ ನಿನ್ನೆ ಎಪಿಸೋಡಲ್ಲಿ ಯೂ ಟರ್ನ್ ಆಗಿಲ್ಲ, ಇವತ್ತಿನ ಎಪಿಸೋಡಲ್ಲಿ ಏನಾದ್ರು ಅಶ್ವಿನಿ ಮೇಡಮ್ ಅವ್ರ ಕಡೆ ತಿರುಗುತ್ತಾ ಅಂತ ಕಾದ್ ನೋಡ್ಬೇಕಾಗತ್ತೆ.
ಸೊ ಒಂದು ಆ್ಯಂಗಲಿಂದ ನೋಡ್ತಾ ಇದ್ರೆ ಅವರ ಒಂದು ಡೌರಾಣಿ ಪಟ್ಟಕ್ಕೆ ಕರೆಕ್ಟಾಗಿ ಸೂಟ್ ಆಗ್ತಾ ಇದಾರೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಮನೇಲಿ ನಿಮ್ಗೆ ಗೊತ್ತಿರೋ ಹಾಗೆ ಸುಮ್ಮನೆ ಅವರೇ ಕಿರಿಕ್ ಮಾಡ್ಕೊಂಡು ಹೋಗೋದು. ಒಂದ್ ಕಡೆ ನ್ಯಾಯ ಇದ್ದಿದ್ದ ಕಡೆ ನಿಂತ್ಕೊಳ್ಳಿ, ಬೇಕಾದ್ರೆ ಅವ್ರನ್ನ ನಾವು ಒಂಥರ ಬೇರೆ ಥರ ನೋಡ್ತಾ ಇರ್ತೀವಿ. ಅವ್ರನ್ನ ಒಂದು ಓಕೆ ಒಂದು ಲೀಡರ್ ಫಿಗರ್ ಆಗಿ ನಾವು ನೋಡ್ತಾ ಇದ್ದೆ ಆಕ್ಚುಲಿ ಅಶ್ವಿನಿ ಮ್ಯಾಮ್ ಅವ್ರನ್ನ.
ಹೌದು,
ಬಟ್ ಎಲ್ಲೋ ಬರ್ತಾ ಬರ್ತಾ 2 ವೀಕಿಂದ ಅವ್ರನ್ನ ಅಬ್ಸರ್ವ್ ಮಾಡಿದಾಗ ಏನು ಅನಿಸ್ತದೆ ಅಂತಂದ್ರೆ ತುಂಬಾ ಜಲಸಿ ಫೀಲ್ ಆಗ್ತಾರೆ.
ಅವ್ರದೇ ಒಂದು ದಾರಿ,
ಅವ್ರದ್ದೇ ಒಂದು ದಾರಿ, ನಾನು ಹೇಳಿದ್ದೆ ನಡಿಬೇಕು ಅನ್ನೋ ಥರನೇ ಡಿಮ್ಯಾಂಡ್ ಮಾಡೋಕ್ಕೆ, ಡಿಕ್ಟೇಟರ್ಶಿಪ್ ಕರೆಕ್ಟಾಗಿ ಹೇಳಿದೆ ಅವ್ರನ್ನ, ಡಿಕ್ಟೇಟರ್ಶಿಪ್ ಥರ ಮಾಡಕ್ಕೆ ಹೋಗ್ತಾ ಇದ್ದಾರೆ.
ಡಿಕ್ಟೇಟರ್ಶಿಪ್ ಥರ. ಎಸ್,
ಅವ್ರು ಹೇಳಿದ್ ಸರಿ, ಬಟ್ ಬೇರೆಯವ್ರು ಹೇಳಕ್ ಹೋದ್ರೆ ತುಂಬಾ ಟ್ರಿಗರ್ ಆಗ್ತದೆ. ಏನಕ್ಕೆ ನಿಮಗೆ ಲೈವ್ ಎಕ್ಸಾಂಪಲ್ ನಿನ್ನೆ ಎಪಿಸೋಡಲ್ಲೇ ಕಾಣಿಸ್ಬಿಡ್ತು. ಅವರು ಏನೋ ಒಂದು ಬಾಯಿ ಮಿಸ್ ಆಗಿ ಈ ಅಮ್ಮ ನೋಡಿ ಅಂತ ಅನ್ನಕ್ಕೆ ಹೋದ್ರು. ಅಂದ್ರೆ ಅವರು ಬೈಬೇಕು ಅಂತನೂ ಬೈದಿಲ್ಲ, ಇಲ್ಲ ಮರ್ಯಾದೆ ಇಲ್ಲದೆ ಮಾತಾಡಬೇಕು ಅಂತನೂ ಮಾತಾಡಲ್ಲ. ಆಕ್ಚುಲಿ ಕಾಕ್ರೋಚ್ ಅವರು ಎರಡು ಕೋಪದಲ್ಲಿ ಹೇಳಿದ್ರೆ ನಾರ್ಮಲ್ ಒಂದು ಕಾನ್ವರ್ಸೇಷನ್ ನಡೀತಾ ಇರ್ಬೇಕಾದ್ರೆ ನೋಡಿ ಸರ್ ಈ ಅಮ್ಮನ ಅಂತ ಹಿಂಗೆ ಅಂದಿದ್ದಾರೆ.
ಇಲ್ಲ ಕೋಪದಲ್ಲೂ ಹೇಳೋದು ಅಂತ ಕೇಳಿದಂಥ ವರ್ಡಲ್ಲ ಅದು, ನಾರ್ಮಲ್ ಆಗಿ ಮಾತಾಡ್ಬೇಕಾದ್ರೆ.
ಅವ್ರು ಅದಕ್ಕೆ ಏನೋ ಒಂಥರ ತುಂಬ ಅದನ್ನ ನನಗೇನೋ ಕೆಟ್ಟ ಪದ
ನನ್ನ ಹೆಸರು ಅಶ್ವಿನಿ ಗೌಡ, ನನ್ನ ಹೆಸರು ರೆಸ್ಪೆಕ್ಟ್ ಕೊಟ್ಟು ಕೊಡಿ ಕರೀರಿ ಹಂಗೆಲ್ಲ ಹೇಳಿದ್ರು.
ಯಮ್ಮ ಅನ್ನತ ಯೂಸ್ ಮಾಡಬೇಡಿ ಅಂತ ಹೇಳಿದಾಗ, ಸಿ ಅದು ನಿಮಗೆ ನೀವು ಆ ಥರ ಮಾತಾಡಿ ಅವ್ರ ಹತ್ರ ಅಲ್ವಾ. ಸಿ ಅವರು ಕೆಲವೊಂದ್ಸತಿ ರೆಸ್ಪೆಕ್ಟ್
ಇಲ್ಲ, ತುಂಬ ಕ್ಲೋಸ್ ಆಗಿ ಇದಾರಲ್ಲ, ಅವ್ರ ಹತ್ರ ಎಂತೆಂಥ ಟಾಪಿಕ್ ಎಲ್ಲ ಮಾತಾಡಿದ್ದಾರೆ. ಅಶ್ವಿನಿ ರೂಮ್ ಹತ್ರ ನೋಡಿದ್ದೀನಿ.
ಇಲ್ಲ ಮೇ ಬಿ ಅದು
ಸೊ ಇವ್ರು ಕಾಕ್ರೋಚ್ ಅವ್ರು ಏನೋ ಲೈಕ್ ಪರ್ಸನಲ್ ಮ್ಯಾಟ್ರನ್ನೆಲ್ಲ ಎತ್ಕೊಂಡು ಮಾತಾಡಿದ್ದಾರೆ. ಸೊ ಅಂಥದ್ದೆಲ್ಲ ಮಾತಾಡಿದ್ಮೇಲೆ ಇವರು ಆಯಮ್ಮ ಅಂತ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೊಂತೀನಿ ನಾನು.
ಒಂದು ಆ್ಯಂಗಲಿಂದ ಯೋಚನೆ ಮಾಡ್ತಾ ಇದ್ರೆ ಅವ್ರು ಕೇಳ್ತಾ ಇರೋದು ಕರೆಕ್ಟ್ ಅಂತಲೂ ಅನ್ಸುತ್ತೆ. ನಾನು ಅದ್ರ ಬಗ್ಗೆ ತಪ್ಪಾಗಿ ನಾನು ಮಾತಾಡ್ತಾ ಇಲ್ಲ. ಬಟ್ ಇವರು ಆ ಥರ ನಡ್ಕೊಳ್ಬೇಕಲ್ವಾ? ಕೆಲವೊಂದು ಸತಿ ಇವರು ಕೂಡ ಕೆಲವೊಂದು ಸತಿ ತುಂಬ ಸತಿ ಅವರು ಹೋಗಿ ಬೇಕು ಬೇಕು ಅಂತ ಕಿರಿಕ್ ಮಾಡಿರೋದುಂಟು, ತುಂಬ ಇರಿಟೇಟ್ ಮಾಡಿರೋದು ಕೂಡ ಉಂಟು. ನಿಮ್ಗೆ ಗೊತ್ತಿರೋ ಹಾಗೆ ಧನುಷ್ ಅವ್ರು ಮಾತಾಡ್ತಾ ಇರೋದು ತಪ್ಪೆ. ಯಾವಾಗ ಗಿಲ್ಲಿ ನಟ ಅವರು ಏನೊಂದು ಗೇಮ್ ಆಡ್ತಾ ಇರಬೇಕಾದ್ರೆ ಟೀಸ್ ಮಾಡಿದ್ರು.
ಟೀಸ್ ಮಾಡೋದು ಅಂತ.
ಸೊ ಅದನ್ನ ನೀನು ಏಯ್ ಹಂಗೆ ಮಾಡಬೇಡ ನೀನು ಅಂತ ಹೇಳಿದ್ದು ಔಟ್ ಸೈಡಿಂದ ನೋಡಿದಾಗ ಅದು ತಪ್ಪು. ಯಾಕಂತಂದರೆ ನಿಮ್ಗೆ ಅವ್ರು ಟೀಸ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಅವ್ರಿಗೆ ಟೀಸ್ ಮಾಡಿ ರಿವೆಂಜ್ ತೊಗೊಳ್ಳಿ. ನೆಕ್ಸ್ಟ್ ಗೇಮ್ ಬಂದೇ ಬರ್ತೀನಿ, ಒಂದು 3 ದಿನ ಬಿಟ್ಕೊಂಡು ನಿಮ್ಗೊಂದು ಗೇಮ್ ಇದ್ದೇ ಇರುತ್ತೆ, ಅವಾಗ ನೀವು ಟೀಸ್ ಮಾಡಿ.
ಹೌದು
ಯಾಕಂದ್ರೆ ನೀವು ಆಪೋಸಿಟ್ ತಂಡಕ್ಕೆ ಆಡೇ ಆಡ್ತೀರ ಏನೇ ಆದ್ರೂ ಕೂಡ. ಸೊ ಆ ಟೈಮಲ್ಲಿ ನಿಮ್ಮ ರಿವೆಂಜ್ ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. ಬಟ್ ಹಂಗಂತ ನಾನು ಮಾತಾಡದೇ ಇರಲ್ಲ, ನನ್ನ ಪಾಡು ನಾನು ಇರ್ತೀನಿ, ನಿನ್ನ ಪಾಡು ನೀನು ಇರು ಅಂತ ಹೇಳೋಕ್ಕಾಗಲ್ಲ.
ಹೌದು.
ಇನ್ನೊಂದು ಇಂಡಿವಿಜುವಲ್ ಆಗಿ ಆಚೆಗಡೆ ಇವಾಗ ನಾನು ಪ್ರೈವೇಟ್ ಲೈಫಲ್ಲಿ ಮಾತಾಡ್ತಾ ಇರೋದು, ಪ್ರೈವೇಟ್ ಲೈಫಲ್ಲಿ ಯಾರೋ ಒಬ್ಬ ನನಗೆ ಇರಿಟೇಟ್ ಮಾಡ್ತಾ ಇದ್ದಾನೆ ಅಂತಂದ್ರೆ ನಾನು ಹಾಗೆ ಹೇಳ್ತೀನಿ, ನೀನು ನಿನ್ನ ಪಾಡು ನೀನು ಇರು, ನನ್ನ ಪಾಡು ನಾನು ಹಿಡಿದೆ. ಯಾಕಂದ್ರೆ ನೀನು ಅವನಿಗೆ ನಾನು ಬಂದು ತೊಗೊಂಡು ಸಾಕ್ತಾ ಇಲ್ಲ, ನಾನು ತೊಗೊಂಡೋಗಿ ಅವ್ನಿಗೆ ಸಾಕ್ತಾ ಇಲ್ಲ.
ಅದು ಬಿಗ್ ಬಾಸ್ ಅನ್ನೋದ್ರಿಂದ ಸೊ ಎಲ್ಲರ ಜೊತೆ ಸೇರಬೇಕು, ಎಲ್ಲರ ಜೊತೆ ಮಾತಾಡಬೇಕಾಗಿರುತ್ತೆ.
ಮಾತಾಡಬೇಕು. ಹೌದು. ಸೊ ಟಾಪ್ ಪಾಯಿಂಟ್ ಇಷ್ಟಿಷ್ಟೇ. ಪಾಯಿಂಟ್ ಇರೋದೇನಂತಂದರೆ ನೀವು ಬೇರೆಯವ್ರ ಜೊತೆ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದೀರಾ ಅಂತಂದಾಗ, ಅಶ್ವಿನಿ ಮ್ಯಾಮ್ ನನ್ನ ಎಕ್ಸಾಂಪಲ್ ಅನ್ನು ಕೊಡ್ತಾ ಇದ್ದೆ, ಬೇರೆಯವ್ರ ಜೊತೆ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದೀರಾ, ಬೇರೆಯವ್ರ ಜೊತೆ ಸಂಬಂಧ ಬೆಳೆಸ್ತಾ ಇದ್ದೀರಾ, ಇಲ್ಲಾಂದರೆ ಬೇರೆ ಏನೋ ಮಾತಾಡ್ತಾ ಇದ್ದೀರಾ ಅಂತಂದಾಗ ಅವ್ರ ಕಡೆಯಿಂದನೂ ನೀವು ಮಾತು ತೊಗೊಳಕ್ಕೆ, ಅವ್ರ ಕಡೆಯಿಂದನೂ ಇನ್ಪುಟ್ಸ್ನ ತೊಗೊಳಕ್ಕೆ ರೆಡಿ ಆಗಿರಬೇಕು.
ಹೌದು,
ಇಲ್ಲಿ ಈಗ ಕ್ಲಿಯರ್ ಕಟ್ಟಾಗಿ ಅಶ್ವಿನಿ ಮ್ಯಾಮ್ ಅವ್ರ ಮಖ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ. ಜೋಗ್ ಡೌರಾಣಿ ಅಂತ ಆಲ್ಮೋಸ್ಟ್ ಎಲ್ಲರೂ ಕೊಡ್ತಾ ಇರೋದ್ರಿಂದ.
ಎಲ್ಲರೂ. ಹೌದು,
ಸೊ ಇನ್ಕ್ಲೂಡಿಂಗ್ ಕಾವ್ಯ ಅವರು, ಗಿಲ್ಲಿ ನಟ ಅವರು, ಸ್ಪಂದನ ಅವರಾಗಿರ್ಬೋದು, ಮಂಜು ಭಾಷಿಣಿ ಅವರಾಗಿರ್ಬೋದು. ಮಂಜು ಭಾಷಿಣಿ ಅವ್ರದ್ದು, ಅಶ್ವಿನಿ ಅವರು ಕೂಡ ಹೌದು, ಅಶ್ವಿನಿ ಎಸ್ ಎನ್ ಅವರು ಕೂಡ ಅದನ್ನೇ ಅವರೇ ಹೋಗ್ಬಿಟ್ಟು ಕೊಡ್ತಾರೆ.
ಅಶ್ವಿನಿ ಅವರು SN
ಸೊ ಇಲ್ಲಿ ಮಂಜು ಭಾಷಿಣಿ ಅವರು ಹೇಳಿದ ಪದ ಮಾತ್ರ ಚೆನ್ನಾಗಿತ್ತು. ನಾವು ಅನ್ನೋದು ಬಾಯಲ್ಲಿದೆ, ನಾನು ಅನ್ನೋದು ಮನಸ್ಸಲ್ಲಿದೆ. ಅದು ಸಖತ್ ಸೌಂಡಿಂಗ್ ಅಂತ ಅನ್ನಿಸ್ತು. ಸೊ ನನ್ನ ಪ್ರಕಾರ ಅದು ಒಂದು ಥೀಮ್ ಆಗ್ಬೋದು. ನೆಕ್ಸ್ಟ್ ವೀಕ್ ಹೋಗ್ತಾ ಹೋಗ್ತಾ ಅವ್ರ ಮೇಲೆ ಅವ್ರ ವಿರುದ್ಧವಾಗಿ ಬಾಣ ಬಿಡ್ಬೋದೇನೋ. ಬಟ್ ಎನಿವೇಸ್ ಅಶ್ವಿನಿ ಮ್ಯಾಮ್ ಅವ್ರು ಏನಾದರೂ ಎಚ್ಚೆತ್ಕೊಂಡು ನಡೆದ್ರೆ ನನ್ನ ಪ್ರಕಾರ ಅವರು ಕೂಡ ಫೈನಲ್ ಕಂಟೆಂಡರ್ ಆಗ್ತಾರೆ.
ಒಳ್ಳೆ ಕಂಟೆಂಡರ್. ಹೌದು,
ಬಟ್ ಏನಾದರೂ ಇದೇ ರೀತಿ ಇನ್ನೊಂದು ವಾರ ಏನಾರ ಬಂತು ಅಂತಂದರೆ ನನ್ನ ಪ್ರಕಾರ ಹೋಲ್ ಕರ್ನಾಟಕ
ಮನೆ ಮಂದಿಗೆಲ್ಲ ಅದೇ ಮನೆ ಮಂದಿಯವರ ಜೊತೆಗೆಲ್ಲ ಕೆಟ್ಟವ್ರಾಗ್ತಾರೆ ಅಷ್ಟೇ. ಈಗ
ಮನೆ ಮಂದಿ ಕೆಟ್ಟವರಾಗೋದು ಅದು ಬೇರೆ ಥರ. ಬಟ್ ಹೋಲ್ ಕರ್ನಾಟಕ ಜನ ಆಡಿಯನ್ಸ್ಗಳು ಏನು ಮಾಡ್ತಾರೆ ಗೊತ್ತಾ, ಇವ್ರು ಇರೋದೇ ಹಿಂಗೆ, ಇವ್ರನ್ನ ಬೈಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ ಅವಾಗ.
ಆಡಿಯನ್ಸ್ ಅದು ಯಾವುದೋ ಮೊನ್ನೆ ಒಂದು ಕೂಡ ದೇವ್ರ ಮುಂದೆ ಹೋಗ್ಬಿಟ್ಟು ಶೂ ಹಾಕೊಂಡು ನಮಸ್ಕಾರ ಮಾಡ್ತಾರೆ, ಅದೊಂದು ಸಿಕ್ಕಾಕೊಂಡ್ಬಿಟ್ಟೈತೆ, ಟ್ರೋಲ್ ಮಾಡ್ತಾ ಬೀಳ್ತಿದ್ದಾರೆ ಇಲ್ಲಿ.
ಅದೊಂದು ಟ್ರೋಲ್ ಆಯಿತು, ಅದು ಬೇರೆ ಟ್ರೋಲ್ ಆಗೋಯ್ತು.
ಸೊ
ಬೇಬಿ ಅವ್ರು ಬಿಸಾಗಿ ಟಾಸ್ಕ್ ಗೀಸ್ಕ್ ಆಡ್ಬೇಕಾದ್ರೆ ಮಾಡಿರ್ತಾನೆ. ಬಟ್ ಎನಿವೇಸ್ ನನ್ನ ತಪ್ಪದು.
ಇಲ್ಲ, ಬಟ್ ಸ್ಟಿಲ್ ಹೌದು,
ಅಷ್ಟೊಂದು ತುಂಬ ಸೆನ್ಸಿಟಿವ್, ತುಂಬ ಜ್ಞಾನ, ತುಂಬ ನನಗೆಲ್ಲ ಗೊತ್ತು ಅನ್ನೋ ವ್ಯಕ್ತಿ ಶೂ ಬಿಚ್ಬಿಟ್ಟು ಶೂ ನಮಸ್ಕಾರ ಮಾಡೋದಕ್ಕೆ ಎಷ್ಟೊತ್ತು ಟೈಮ್ ಬೇಕಾಗಿತ್ತು.
ಶೂ ಬಿಚ್ಬಿಟ್ಟು ನಮಸ್ಕಾರ ಮಾಡಬೇಕಿತ್ತು.
ಈಗ ನೋಡಿ, ಆ ಅಮ್ಮ ಅಂದಿದ ತಕ್ಷಣ ಇಮಿಡಿಯೇಟಾಗಿ ಗ್ರಾಪ್ಸ್ ಮಾಡ್ಬಿಟ್ಟು ಅಲ್ಲಿ ಸುದೀಪ್ ಸರ್ ಮುಂದೆ ಕೇಳೋಕ್ಕೆ ರೈಟ್ಸ್ ಇದೆ, ಅವ್ರಿಗೆ ಗೊತ್ತಾಗುತ್ತೆ.
ಹೌದು
ರಾಶಿಕಾ ಅವ್ರಿಗೆ ಲೈಕ್ ಯಾವಾಗ ಇವರು ಅಶ್ವಿನಿ ಅವ್ರಿಗೆ ಲೈಕ್ ಶಕುನಿ ಅಂತ ಅಂದ ತಕ್ಷಣನೇ ಸುದೀಪ್ ಸರ್ ಮುಂದೆ ನಿಲ್ಲಿಸಿ ಯಾಕೆ ಅಂತ ಕೇಳೋವಂಥ ರೈಟ್ಸ್ ಅವ್ರಿಗೆ ಅಷ್ಟು ಗೊತ್ತಿದೆ ಅಂತಂದಾಗ ಈ ಒಂದು ತಲೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಒಂದೊಂದು ಹೆಜ್ಜೆನೂ ಕೂಡ ಕರ್ನಾಟಕ ಜನತೆ ನೋಡ್ತಾ ಇರ್ತಾರೆ. ಅವ್ರು ಸೆನ್ಸಿಟಿವ್ ಇದ್ದಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು,
ಸಿ ಫಾರ್ ಎಕ್ಸಾಂಪಲ್ ಅದೇ ಸತೀಶ್ ಅವ್ರಿಗೂ ಮತ್ತೆ ಧನುಷ್ ಅವ್ರಿಗೂ ಜಗಳ ಆದಾಗ ನಾನು ಹೊಡೆದು ಬಿಡ್ತಿದ್ದೆ ಅಂತ ಲೈಕ್ ಧನುಷ್ ಅವ್ರು ಹೇಳ್ತಾರೆ.
ಹಂಗೆಲ್ಲ ದೊಡ್ಡವ್ರು ಹೊಡಿಬಾರ್ದು ಅಂತ ಹೇಳಿದ್ರು.
ನೋಡಿ, ಹೌದು,
ಅಂಥದ್ದೆಲ್ಲ ನಾವು ಮೆಚ್ಕೊಂತೀವಿ. ಈಗ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬಾರ್ದು ಅಂತ ತಿದ್ದಿ ಬುದ್ಧಿ ಹೇಳ್ತಾರೆ ಧನುಷ್ ಅವ್ರಿಗೆ.
ಅಲ್ಲ ಅಷ್ಟು ಸೆನ್ಸಿಟಿವ್ ಬುದ್ಧಿ ಇದೆ ಅಂತಂದಾಗ ಈ ಬುದ್ಧಿನೂ ಇರಬೇಕಾಗಿತ್ತು. ಎಲ್ಲ ಒಂದು ಕಡೆ ಅವ್ರು ತುಂಬ ತಪ್ಪು ಮಾಡ್ತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ.
ಹೌದು,
ಅವ್ರೇನಾದರೂ ತುಂಬ ಲಾಂಗ್ ಟರ್ಮ್ ನೋಡ್ತಾ ಇದ್ದಾರೆ, ಇಲ್ಲ ಜಸ್ಟ್ ಕೇವಲ ಬರೀ TRPಗೋಸ್ಕರ ಮಾತಾಡ್ತಾ ಇದ್ದೀನಿ ಅಂತಂದರೆ ನೀವು ಬಂದಿದ್ದು ವೇಸ್ಟ್ ಅಂತ ಅನ್ಸುತ್ತೆ.
ಫೈನಲ್ಗೆ ಬರಲ್ಲ, ಫೈನಲ್ ಟಾಪ್ 5 ಇರಲ್ಲ.
ಫೈನಲ್ ಟಾಪ್ 5 ಇರೋಕ್ಕಾಗಲ್ಲ. ನೀವು ವಿನ್ ಆಗೋದಕ್ಕೆ ನೋಡಿ ಪ್ರತಿಯೊಬ್ಬ ಇಂಡಿವಿಜುವಲ್ ಏನು ಯೋಚನೆ ಮಾಡಬೇಕು ಗೊತ್ತಾ, ಅಯ್ಯೋ
ಆ್ಯಕ್ಚುಲಿ ಒಬ್ರು ಶ್ರುತಿ ಮ್ಯಾಮ್, ಇನ್ನೊಬ್ರು ಶ್ರುತಿ ಮ್ಯಾಮ್ ನಾವು ನೋಡ್ತಾ ಇದೀವಿ, ಯಾರು ಶ್ರುತಿ ಮ್ಯಾಮ್ ಥರ ಬರ್ತಾ ಇಲ್ಲ.
ಹೌದು,
ಸೊ ಅದು ಒಂದು ಬೇಜಾರಿದೆ ನೋಡಿ.
ಶ್ರುತಿ ಮ್ಯಾಮ್ ಆ ಒಂದು ಅವ್ರ ಒಂದು ಕ್ಯಾಲಿಬರೇ ಬೇರೆ ಇತ್ತು ಅವರು.
ಶ್ರುತಿ ಮ್ಯಾಮ್ ಅವರು ಟಾಸ್ಕಲ್ಲೂ ಏನು ಅಂತ ಹೇಳ್ಕೊಳ್ಳೋಂಥದ್ದು ಏನು ಪರ್ಫಾರ್ಮ್ ಮಾಡಿಲ್ಲ, ಈವನ್ ಜಗಳಗಳು ಕೂಡ ಅಷ್ಟು ಏನಿರಲಿಲ್ಲ. ಬಟ್ ಅಂದರೆ ಟ್ರೋಫಿ ಗೆದ್ಕೊಂಡು ಹೋದ್ರು. ಆ ರೀತಿ ಬರಬೇಕು ಯಾರೊಬ್ರು ಕ್ಯಾಂಡಿಡೇಟ್ ಇಲ್ಲಿ.
ಇನ್ನೊಂದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅಶ್ವಿನಿ ಮ್ಯಾಮ್ ಬಗ್ಗೆ ಅವ್ರಿಗೆ ತುಂಬ ಪೊಟೆನ್ಷಿಯಲ್ ಇದೆ. ಆ ಪೊಟೆನ್ಷಿಯಲ್ನ ಇವರು ಒಂದು ಪಾಸಿಟಿವ್ ವೇಯಲ್ಲಿ ಥಿಂಕ್ ತೊಗೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ತುಂಬ ಲಾಂಗ್ ಟರ್ಮ್ ವ್ಯಕ್ತಿಯವ್ರನ್ನ ನಾನು ನೋಡ್ತಾ ಇರೋದು. ಮೇ ಬಿ ಇವತ್ತಿನ ಎಪಿಸೋಡಲ್ಲಿ, ನಿನ್ನೆ ಎಪಿಸೋಡಲ್ಲಿ ತುಂಬ ಡಿಸಪಾಯಿಂಟ್ ಆಗಿದೆ. ಯಾಕೆ ಅಂತಂದರೆ ಕಿಚ್ಚ ಸುದೀಪ್ ಸರ್ ಒಬ್ಬರು ಕೂಡ ಕ್ಲಾಸ್ ತೊಗೊಳ್ಳಿಲ್ಲ.
ಹೌದು.
ಲೈಕ್ ಅಶ್ವಿನಿ ಮ್ಯಾಮ್ ಅವ್ರಿಗಾಗಿರ್ಬೋದು, ಇಲ್ಲ ಅಂತಂದರೆ ಚಂದ್ರಪ್ರಭಾ ಅವ್ರಿಗಾಗಿರ್ಬೋದು, ಇಲ್ಲ ಅಂತಂದರೆ ಇದೊಂದು ಮ್ಯಾಟ್ರಿಗೆ, ಅದು ರಕ್ಷಿತ್ ಅವ್ರ ಮ್ಯಾಟ್ರಿಗೆ ಇವ್ರ ಮೇಲೆ ತೊಗೊಳ್ಬೇಕಾಗಿ, ರಕ್ಷಿತ್ಗೂ ಕ್ಲಾಸ್ ತೊಗೊಳ್ಬೇಕಾಗಿತ್ತು. ಯಾಕೆ ಅಂತಂದರೆ ಹಸುರನ್ ಮಾತು ಕೇಳಿಲ್ಲ ಅಂತ. ಇಲ್ಲಿ ಹಸುರನ್ಗೆ ಕ್ಲಾಸ್ ತೊಗೊಂಡ್ಬಿಟ್ರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇನ್ನೊಂದು ಅರ್ಧ ಕ್ಯಾಲಿಬ್ರೇಷನ್, ಇನ್ನೊಂದು ಅರ್ಧ ಬಂದ್ಬಿಟ್ಟು ಲೈಕ್ ಲೆಕ್ಚರಿಂಗ್ ಇತ್ತು. ಬಿಗ್ ಬಾಸ್ ಸ್ಟೇಜ್ ಎಷ್ಟು ದೊಡ್ಡದಿದೆ, ನಿಮಗೆ ಒಂದು ಟಾಸ್ಕ್ನ ಲೈಕ್ ಪರ್ಫಾರ್ಮೆನ್ಸ್ ಮಾಡಿಬಿಟ್ಟು ಸೆಟಪ್ ಮಾಡಿ ಕೊಟ್ಟಿದ್ದೀವಿ ನಾನು ನಿಮಗೆ.
ಆ್ಯಕ್ಚುಲಿ ಇನ್ನೊಂದಂದರು Sudeep sir Bigg Boss show actually comedy show ಅಲ್ಲ ಅಂತಂದರು. ಎಲ್ಲೋ ಒಂದು ಕಡೆ ಕಾಮಿಡಿ ಆ್ಯಕ್ಚುಲಿ ಇದ್ರೇ ಬಿಗ್ ಬಾಸ್ ನೋಡೋಕ್ಕಾಗೋದು, ಇನ್ನು ಕಾಮಿಡಿ ಇಲ್ಲ ಅಂತಂದರೆ ಬರೀ ಮಾತಾಡೋದು ಕುತ್ಕೊಂಡು ನೋಡೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು.
ಬಿಗ್ ಬಾಸ್ ನೋಡೋಕ್ಕಾಗೋದು. ಆ ಥರ ಮಾತಾಡಂಗಿದ್ರೆ ಡೈಲಿ vlogs ನೋಡ್ಬೋದು ಕುತ್ಕೊಂಡು.
ಹೌದು,
vlogs ಮಾಡೋರು ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಗಳಿದ್ದಾರೆ ನಮ್ಮ ಕನ್ನಡದಲ್ಲಿ, ಅದರಲ್ಲೇ ಏನು ಕಮ್ಮಿ ಇಲ್ಲ ನಮ್ಮದ್ರಲ್ಲಿ.
ಎಸ್,
ಸೊ ಆ ಒಂದು ಉದ್ದೇಶನ ತಲೆಯಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಕಾಮಿಡಿ ಇರಬೇಕು, ಒಂದು ಸ್ವಲ್ಪ ಮಿಕ್ಸ್ಡ್ ಎಮೋಷನ್ಸ್ ನಾನು ಹೇಳ್ತಾ ಇರೋದು.
ಮಿಸ್ ಏನೋ ಮಸಾಲೆ ಇರಬೇಕೆಲ್ಲನೂ.
ಎಲ್ಲನೂ ಇದ್ರೇ ಬಿಗ್ ಬಾಸ್ನ ನೋಡೋಕ್ಕಾಗೋದು. ಯಾಕಂದರೆ ಅಲ್ಲೆಲ್ಲ ವ್ಯಕ್ತಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರಿಯಿಂದ ಬಂದಂಥ ವ್ಯಕ್ತಿಗಳು, ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರಿ. ಈಗ ಮಲ್ಲಮ್ಮ ನೋಡಿ ಯಾವ ಥರ ಕ್ಯಾಟಗರಿ ಸೆಲೆಕ್ಟ್ ಮಾಡಿದ್ರು ಅಂತ ನಂಗೆ ಇದುವರೆಗೂ ಅರ್ಥ ಆಗ್ತಾಯಿಲ್ಲ. ಬಟ್ ಎನಿವೇಸ್ ಮಲ್ಲಮ್ಮ ಅವ್ರದ್ದು ಕೂಡ ಈಗ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋದ್ರಿಂದ
ಇಲ್ಲ, ಸುದೀಪ್ ಸರ್ ಹೇಳಿದ್ದಾರೆ ನೆಕ್ಸ್ಟ್ ಮಲ್ಲಮ್ಮವ್ರು ಎಚ್ಚೆತ್ಕೋಬೇಕು, ಇಲ್ಲ ಅಂತಂದರೆ ಆಗಲ್ಲ.
ಹೌದಾ ಇಲ್ಲ, ಮಲ್ಲಮ್ಮಗೆ ಆ್ಯಕ್ಚುಲಿ ತುಂಬ ಎಲ್ಲ ಚೆನ್ನಾಗಿ ನನಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೆ. ಅವ್ರು ನೋಡಿ ಎಷ್ಟು ನೀಟಾಗಿ ಅವ್ರು ಒಂದು ಪಾಯಿಂಟ್ ಹೇಳಿದ್ರು ಆ್ಯಕ್ಚುಲಿ ಮಂಜು ಭಾಷಿಣಿ ಅವ್ರಿಗೆ, ನಾನೇನೋ ನಿಮಗೆ ಕೇಕ್ ಕೊಟ್ಟೆ, ನಿಮಗೆ ಬುದ್ಧಿ ಇಲ್ವಾ, ನೀವು ಕೇಕ್ ತಿನ್ನಬಾರ್ದು ಅಂತ ನಿಮಗೆ ಗೊತ್ತಿಲ್ವಾ ಅಂತಂದ್ರು.
ಹಾಂ,
ಆ ಕ್ವಶನ್ ಮಾಡೋ ಬುದ್ಧಿ ಇದೆ ಅಂತಂದರೆ ಇವ್ರಿಗೆಲ್ಲ ಗೊತ್ತಾಗುತ್ತೆ. ರೂಲ್ಸ್ನ ಫಸ್ಟ್ ಇವ್ರಿಗೆ ಹೇಳ್ಕೊಟ್ಬಿಡ್ಬೇಕು. ತುಂಬ ಇವ್ರು ಏನು ಮಾಡ್ತಾರೆ ಗೊತ್ತಾ, ಮುಗ್ದ್ರು ಇವ್ರಿಗೆ ಗೊತ್ತಾಗಲ್ಲ, ಸ್ಪೂನ್ ಫೀಡ್ ಮಾಡ್ತಾ ಇದ್ದಾರೆ, ತುಂಬ ತಪ್ಪಾಗುತ್ತೆ.
ಸ್ಪೂನ್ ಫೀಡ್ ಮಾಡ್ತಾ ಇದ್ದಾರೆ.
ಆ್ಯಕ್ಚುಲಿ ಅವರ ಧ್ರುವಂತ್ ಎಸ್ಪೆಷಲಿ ಎಚ್ಚೆಚ್ಕೊಳ್ಬೇಕು. ಯಾಕಂದರೆ ತುಂಬ ಲೈಕ್ ಬಾಗ್ತಾ ಇದ್ದಾರೆ ಎಲ್ಲರಿಗೂ ಅಷ್ಟೇ, ತುಂಬ ಸೆನ್ಸಿಟಿವ್ ಆಗಿ
ಅವ್ರು ಬ್ಯಾಲೆನ್ಸ್ಡಾಗಿ ಆಡ್ತಾ ಇದ್ದಾರೆ, ಈ ಕಡೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಹಂಗೆ ಆಡ್ತಾ ಇದ್ದಾರೆ.
ಈ ಕಡೆನೂ ಇಲ್ಲ. ಹೌದೌದು, ಯಾಕಂದ್ರೆ ಅವರು ಆಚೆ ಕಡೆಯಿಂದ ನೋಡ್ತಾ ಇರೋದು ಲೆಕ್ಕ ಹಾಕಿ ತೊಗೊಂಡ್ರೆ ಮಲ್ಲಮ್ಮ ಅವ್ರನ್ಗೆ ತುಂಬ ಡೌ ಮಾಡ್ತಾ ಇದ್ದಾರೆ, ಸಿಂಪತಿಗೋಸ್ಕರ ಅವ್ರನ್ನ ಜೊತೆಗಿದ್ದಾರೆ ಅಂತ ಥರನೇ ಕಾಣಿಸ್ಕೊತಾ ಇದೆ.
ಸಿಂಪತಿ.
ಬೇಡವಾಗಿತ್ತು. ಯಾಕಂದರೆ ಅವ್ರಿಗೆ ಒಂದು ಕ್ಯಾಲಿಬರ್ ಇದೆ, ಅವ್ರಿಗೆ ಒಂದು ಪೊಟೆನ್ಷಿಯಲ್ ಇದೆ. ದಯವಿಟ್ಟು ಎಲ್ಲ ಸ್ಪರ್ಧಿಗಳಿಗೂ ನಾನು ಕೇಳ್ಕೊಳ್ಳೋದೇನಂತಂದರೆ ನಿಮ್ಮ ನಿಮ್ಮ ಇಂಡಿವಿಜುವಲ್ ಆಟಗಳನ್ನ ಆಡಿ, ಯಾರ ಮೇಲೂ ಲೈಕ್ ನೀವು ಡಿಪೆಂಡ್ ಅಪಾನ್ ಆಗಬೇಡಿ.
ಡಿಪೆಂಡ್ ಆಗ್ಬಾರ್ದು.
ಜಾನ್ವಿ ಅವ್ರಿಗಾಗಿರ್ಬೋದು, ಜಾನ್ವಿ ಮತ್ತು ಇವಾಗ ನೋಡಿ ಅಶ್ವಿನಿ ಅವರು ಇಬ್ಬರೂ ಒಂದೇ ಕಡೆ ಜಾಯ್ನ್ ಆಗ್ತಾ ಇದ್ದಾರೆ. ಅಶ್ವಿನಿ ಅವ್ರು ಏನು ಹೇಳ್ತಾರೆ, ಇದಕ್ಕೆ ಜಾನ್ವಿ ಅವ್ರು ಹೂ ಅಂತ ಹೇಳ್ತಾ ಇದ್ದಾರೆ, ಅದು ತಪ್ಪು.
ಅದೇ ಅವ್ರೊಂಥರ ಕೋಲೆ ಬಸ್ ಥರ ಆಗ್ಬಿಟ್ಟಿದ್ದಾರೆ.
ಇಂಡಿವಿಜುವಲಿಗೆ ನಾನು ಕೋಲೆ ಬಸ್ ಅಂತಾರೆ.
ನೀವು ಹ್ಞೂ ಅಂದರೆ ಹ್ಞೂ ಅನ್ನತ್ತೆ, ಇಲ್ಲ ಅಂದ್ರೆ ಇಲ್ಲ ಅನ್ನತ್ತೆ.
ಇವಾಗ ನೋಡಿ, ಈಗ ಗಿಲ್ಲಿ ನಟ ಆಗಿರ್ಬೋದು ಮತ್ತೆ ಕಾವ್ಯ ಅವರಾಗಿರ್ಬೋದು ಜೋಡಿ ಆಗಿದ್ದಾರೆ.
ಅಶ್ವ ಜಾನ್ವಿ ಅವ್ರು ಹಂಗಾಗ್ಬಿಟ್ಟವ್ರೀಗ. ಕಾವ್ಯ
ಬಟ್ ಜೋಡಿ ಆದ್ರೂ ಕೂಡ ಇಂಡಿವಿಜುವಲ್ ಬೇರೆ ಬೇರೆ ತಗೊಳ್ತಾ ಇದ್ದಾರೆ.
ಇಬ್ರು ಸ್ಟ್ಯಾಂಡ್ ಬೇರೆ ಬೇರೆ ತಗೋತಾರೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಜಗಳ ಆಗುತ್ತೆ ಅಂತ ಬಂದಾಗ ಅವ್ರು ಇವ್ರನ್ನ ಸಮಾಧಾನ ಮಾಡ್ತಾರೆ, ಇವ್ರು ಅವ್ರನ್ನ ಸಮಾಧಾನ ಮಾಡ್ತಾ ಇದ್ದಾರೆ. ಅದೊಂದು ಒಳ್ಳೇದು ಅಂತ ಹೇಳ್ಬೋದು. ಬಟ್ ಇಂಡಿವಿಜುವಲ್ ಟಾಸ್ಕ್ ತಗೊಂಡು ಇಲ್ಲ ಅಂತಂದ್ರೆ ಏನೋ ಒಂದು ಮಾತಾಡ್ಬೇಕಾದ್ರೆ ಅವ್ರದ್ದೇ ಆದಂಥ ಒಂದು ಫ್ರೀಡಮ್ ಇದೆ.
ಅದನ್ನ ಎಲ್ಲರೂ ತಲೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಮೇ ಬಿ ನನ್ನ ಪ್ರಕಾರ ಮುಂದಿನ ಬರುವಂಥ ದಿನಗಳಲ್ಲಿ ತುಂಬ ಕಷ್ಟ ಆಗ್ತಾ ಹೋಗ್ತಾ ಇರುತ್ತೆ ಬಿಗ್ ಬಾಸ್, ಎಸ್ಪೆಷಲಿ ಮಲ್ಲಮ್ಮಗೆ ಮತ್ತು ರಕ್ಷಿತಾ ಅವ್ರಿಗೂ ಕೂಡ. ರಕ್ಷಿತಾ ಅವ್ರು ಮೇ ಬಿ ಸಾಲ್ವ್ ಮಾಡ್ಕೊಂಡ್ಬಿಡ್ತಾರೆ ಪ್ರಾಬ್ಲಮ್ಗಳನ್ನ, ಬಟ್ ಮಲ್ಲಮ್ಮ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗ್ಬೋದು. ನೋಡೋಣ ಯಾವ ಥರ ವರ್ಕ್ ಆಗುತ್ತೆ ಈ ಬಿಗ್ ಬಾಸ್ ಮನೆಯ ನೆಕ್ಸ್ಟ್ ಟಾಸ್ಕ್ ಮೇಲೂ ತುಂಬ ಡಿಪೆಂಡ್ ಅಪನ್ ಆಗುತ್ತೆ ಯಾವ ಥರ ಇವರು ಬಿಗ್ ಬಾಸ್ ಮನೆಯವರು ಮಾಡ್ತಾರೆ. ಇನ್ನೊಂದು ತಪ್ಪೇನಂತಂದ್ರೆ ಬಿಗ್ ಬಾಸ್ ಅವ್ರು ಫಸ್ಟ್ ಆಫ್ ಆಲ್ ಈ ಒಂದು ಏನೊಂದು ಲಾಕ್ ಹಾಕಿರೋದೇ ತಪ್ಪು ನನ್ನ ಪ್ರಕಾರ.
ಹೌದು, ಬಿಚ್ಬಿಡ್ಬೇಕು ಅದು.
ಫ್ರೀಡಮ್ ಎಲ್ಲಿರುತ್ತೆ ಮತ್ತೆ ಇಂಡಿವಿಜುವಲ್ ಫ್ರೀಡಮ್ ಎಲ್ಲಿದೆ? ಇಂಡಿವಿಜುವಲ್ ಆಟ ಅಂತ ಬಂದಾಗ ಬಿಗ್ ಬಾಸ್ ಅವರು ಗುಂಪುಗಾರಿಕೆ ಆಯ್ತು.
ಗುಂಪುಗಾರಿಕೆ ಆಗತ್ತಿದು.
ಈಗ ಇಬ್ಬರಿಗೆ ಯಾರಿಗೋ ಸಿಂಗಲ್ ಇರೋರಿಗೆ ಒಂಥರ ಫ್ರೀಡಮ್ ಕೊಟ್ಬಿಟ್ಟು ನೀವು ನಿಮ್ಮ ಇಂಡಿವಿಜುವಲ್ ತೋರಿಸ್ಕೊಳ್ಳಿ ಅಂತ ಬಿಟ್ಬಿಟ್ಟು
ಇಲ್ಲಿ ನೋಡಿ ಹಂಗೆ ನೋಡೋಕ್ರೆ ಪಾಪ ಕರಿ ಬಸಪ್ಪ ಅವರು ಮತ್ತು ಅಮಿತ್, RJ Amit ಅವರು ಆಚೆ ಕಡೆನೇ ಬಂದ್ಬಿಟ್ರು.
ಪಾಪ
ಅವರಿಬ್ಬರಲ್ಲಿ ಆ್ಯಕ್ಚುಲಿ ಕರಿ ಬಸಪ್ಪ ಅವ್ರು ಇರಬೇಕಿತ್ತು ಇನ್ನು, RJ Amit ಅವ್ರೇನು ಅಷ್ಟಕ್ಕಷ್ಟೇ. ಬಟ್ ಇಲ್ಲಿ ಇಬ್ರಿಗೂ ಇದಾಯಿತು.
ನಾನು RJ Amit ಅವ್ರ ಬೇಜಾರು ಏನು ಗೊತ್ತಾ, ಇಂಟರ್ವ್ಯೂಗಳನ್ನ ನೋಡ್ತಾ ಇದೀನಿ, ತುಂಬ ಏನೋ ಒಂಥರ ಇದ್ರ ಥರ ಮಾತಾಡ್ತಾ ಇದ್ದಾರೆ. ಅವರು ಹಂಗೆ ಇವ್ರು ಹಿಂಗೆ ತುಂಬ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಮೇ ಬಿ ನನ್ನ ಪ್ರಕಾರ ನೆಗೆಟಿವ್ ಸ್ಪ್ರೆಡ್ ಮಾಡೋದು ತುಂಬ ಕೆಟ್ಟದು ಅಂತ ಅನ್ಸುತ್ತೆ. ದಯವಿಟ್ಟು ಆದಷ್ಟು ಒಳ್ಳೇದು ಮಾತಾಡಬೇಕು. ಯಾವುದೇ ಆಚೆಗಡೆ ಈಗ ಕರಿಬಸಪ್ಪ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಒಬ್ಬರ ಬಗ್ಗೆನೂ ಕೆಟ್ಟಪ್ಪೇ ಇಲ್ಲ, ಮೋಟಿವೇಶನ್ ಕೊಡ್ತಾ ಇದ್ದಾರೆ.
ಮೋಟಿವೇಶನ್.
ಅವ್ರು ಇನ್ನೂ ಇರಬೇಕಾಗಿತ್ತು ಗುರು, ಯಾಕೆ ಅಷ್ಟು ಬೇಗ ಆಚೆಗಡೆ ಕಳಿಸ್ಬಿಟ್ರು ಬಿಗ್ ಬಾಸ್ ಅವ್ರು, ಇನ್ನೂ ಅರ್ಥ ಆಗ್ತಲ್ಲ. ಸೊ ಎನಿವೇಸ್ ಗೈಸ್, ನಿಮ್ಗೆ ಏನು ಅನ್ನಿಸ್ತು ಈ ಒಂದು ಪ್ರೊಮೋದಲ್ಲಿ ಅಶ್ವಿನಿ ಅವ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ತಾ.
ಬಾಯ್.